ಹಲೋ ಸ್ನೇಹಿತರೆ, ನನ್ನ ಸ್ನೇಹಿತರೆಲ್ಲ ನನ್ನ ಕುಟುಂಬವನ್ನು ನೋಡಿರಿ, ನನ್ನ ಫ್ಯಾಮ್ಲಿ ನೋಡಿರಿ, ತುಂಬಾ ಇಷ್ಟಪಡ್ತೀರಿ ಕೂಡ. ಅವೇ ಬ್ಲಾಗ್ಸ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಬಟ್ ಇನ್ನೊಂದು ಫ್ಯಾಮ್ಲಿ ನನ್ನ ಸಣ್ಣೊಂದಿರ್ತ ನೋಡಿ, ನಾವೆಲ್ಲ ಆಡಿದ್ದು ಬೆಳೆದಿದ್ದು ಎಲ್ಲನೂ ನೋಡಿ ನೋಡುತ್ತಾ ಬಂದಂತಹ ನನ್ನ ನೆರೆಹೊರೆಯ ನನ್ನ ಏರಿಯಾದಲ್ಲಿರುವಂತಹ ತಾಯಂದಿರಾಗಿರ್ಬೋದು, ಅಂಟಿಗಳಾಗಿರ್ಬೋದು, ಅಕ್ಕಗಳಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಈ ಬ್ಲಾಗಲ್ಲಿ ನಿಮ್ಗೆ ನೋಡೋಕೆ ಸಿಗ್ತಾರೆ. ಅವರೊಂದಿಗೆ ನಾನು ಕಳೆದಂಥ ಒಂದು ಸುಮಧುರವಾದ ಕ್ಷಣ, ಸುಮಧುರವಾದ ದಿನ, ಹ್ಯಾಪಿ ದಿವಸ ಅಂತಲೇ ಹೇಳ್ಬೋದು. ಒಂದು ಫಂಕ್ಷನ್ ಫಂಕ್ಷನ್ ಅಟೆಂಡ್ ಮಾಡಿದೆ ನಾನು. ಇಷ್ಟೊಂದು ಖುಷಿ ಕೊಡ್ತಂದ್ರೆ ಎಲ್ಲರೊಂದಿಗೆ. ನೀವೇ ನೋಡಿರಿ ಬ್ಲಾಗ, ನೋಡಿದರೆ ನಿಮಗೂ ಕೂಡ ಗೊತ್ತಾಗತ್ತೆ ಏನು ಫಂಕ್ಷನು ಏನಂತ ಹೇಳಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಟೈಮ್ ಯಾರು ನೋಡಾಕತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ನೋಡಿರಿ.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಥರ್ಸ್ಡೇ. ಹಾಗೇನ ಎಲ್ಲ ನನ್ನ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಮತ್ತು ನಾನು ಕೂಡ ರೆಡಿಯಾಗಿದ್ದೀನಿ. ಯಾಕಪ್ಪ ಅಂತಂದ್ರೆ ಒಂದು ಸೀಮಂತ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ನೇಬರ್ ಏನಾಗ್ಯಾರ ಈಗ ಮಂಜುಳಾ ಅವರು, ಅವ್ರ ಅಕ್ಕರ ಮಗಳ ಒಂದು ಸೀಮಂತ ಕಾರ್ಯಕ್ರಮ, ಅದಕ್ಕೋಸ್ಕರ ಇನ್ವೈಟ್ ಮಾಡ್ಯಾರ. ನಾನು ಕೂಡ ಹೋಗ್ತಾ ಇದ್ದೀನಿ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಒಂದು ಹಳ್ಳಿಯ ಸೊಗಡಿನಲ್ಲಿ ಸೀಮಂತ ಕಾರ್ಯಕ್ರಮ ಯಾವ ರೀತಿಯೆಲ್ಲ ನಡೆಸ್ತಾರ, ಯಾವ ರೀತಿಯೆಲ್ಲ ನಡೀತೈತೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೊಳ್ಳೋಕಿದ್ದೀನಿ. ನಿಮ್ಮನ್ನು ಕರ್ಕೊಂಡು ಹೋಗೋಕಿದ್ದೀನಿ. ಬರ್ರಿ, ಗಾಡಿ ಬಂದೈತಿ ಆಲ್ರೆಡಿ, ಎಲ್ಲರೂ ವೇಟ್ ಮಾಡತ್ತಾರ. ಅವ್ರ ಅಕ್ಕರ ಮನೆ ಅವ್ರ ಮನೆ ಕಡೆ ಐತಿ. ಸೊ ಗಾಡಿ ಅಲ್ಲೇ ಬಂದೈತಿ. ನಾನು ಕೂಡ ಈಗ ಅವ್ರ ಮನೆ ಕಡೆನೇ ಹೋಗಬೇಕು, ಲೇಟ್ ಆಗೈತಿ. ಬರ್ರಿ ಫಟ್ ಅಂತ ಹೇಳಿ ಹೋಗಿ ಫಂಕ್ಷನ್ ಯಾವ ರೀತಿ ಆಕೈತಿ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬರೋಣ ಅಂತ. ಮತ್ತು ನನ್ನೆಲ್ಲ ಸ್ನೇಹಿತರು ತಪ್ಪದೆ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹೊಸ ಸ್ನೇಹಿತರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಇದೇ ರೀತಿಯ ಹಲವಾರು ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋಗಳು ನನ್ನ ಚಾನಲಲ್ಲಿ ಬರ್ತಾ ಇರ್ತವೆ. ಅದರದ್ದು ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬರ್ರಿ, ಲೇಟ್ ಆಕೈತಿ, ಹೊರಡೋಣ.
ಕಾವೇರಿ ಹೋಗಾಡ್ರಿ. ಈಗ ಒಂದು ಎಂಟು ದಿವ್ಸ ರಜೆ ಇತ್ತು, ಇವತ್ತಿಂದ ಸ್ಟಾರ್ಟ್. ಇವತ್ತು ಮತ್ತೆ ಬೆಳಗ್ಗೆ ಹೋಗಾಳ ನೋಡ್ರಿ. ಅವ್ರ ದೊಡ್ಡಮ್ಮ ಬರ್ತಾಳ್ರಿ, ಅವ್ರಮ್ಮ ಬಿಸ್ಲಿಗೆ ಒಳ್ಳೆ ಅನ್ಲ. ಅವ್ರ ದೊಡ್ಡಮ್ಮಂದು ರಜಾ ಐತಿ.
ಬಿಸ್ಲಾಗ ನನಗೂ ಆಗೋದಿಲ್ಲ ಸುಮ್ಮನೆ. ಇವ್ರು
ತನು ಹಾಯ್.
ಗಾಡ್ಯಾಗ ಹೋಗಿ ಹೋಗಿ ಬರೋಗ್ರಿ ಮಮ್ಮಿ ಅಂತ.
ನೋಡ್ರಿ, ನಮ್ಮ ತನು ಬರಾಕತ್ತಾಳು. ಗಾಡಿ ಒಳಗೆ ಕುಂತೇವು ಆಲ್ರೆಡಿ, ಇನ್ನೂ ಯಾರು ಬಂದಿಲ್ಲ. ನಮ್ಮ ನಿತೀಶ್ ಬಂದಾನ, ಮಂಜಕ್ಕ ಬಂದ್ಲಿ. ಈಗ ಯಾರು ಬಂದೇ ಇಲ್ಲ ಇನ್ನೇ.
ಅದಕ್ಕ ಗಾಡ್ಯಾಗ ಹೋಗಿ ಕುಂತ್ರ ಎಲ್ಲಾರು ಬರ್ತಾರಂತ ಹೇಳಿ ಕುಂದ್ರಲಿ ಇಲ್ಲಿ.
ಹಾಂ ಹಾಂ ಬಾ. ಫಸ್ಟ್ ಟೈಮ್ ನಾನು ನನ್ನ ಏರಿಯಾದ ಜನಗಳ ಜೊತೆ, ಅಕ್ಕಪಕ್ಕದವರ ಜೊತೆ ಒಂದು ಫಂಕ್ಷನ್ ಅಟೆಂಡ್ ಮಾಡಕ್ಕೆ ಹೊಂಟೀನಿ. ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತಿತ್ತು ನನಗೂ ಕೂಡ. ನೋಡ್ತಾ ಇರ್ಬೋದು, ನಾನು ಖುಷಿ ನೋಡಿದ್ರೆ ನಿಮ್ಗೆ ಗೊತ್ತಾಕಿರ್ಬೋದು ಎಷ್ಟು ಹ್ಯಾಪಿ ಇದ್ದೀನಿ ಅಂತ ಹೇಳಿ. ಅವ್ವರ ಮನೆ ಕಡೆನ ಇವ್ರ ಮನೆ ಇರೋದು. ಅವ್ವ ಬರಲಿಲ್ಲ ಬಿಸಿಲಿರೋದ್ರಿಂದ. ಇವತ್ತು ಪೂಜಾಗೆ ರಜೆ ಇತ್ತು, ಇವತ್ತು ರಂಜಾನ್ ನಿಮಿತ್ತ ರಜೆ ಕೊಟ್ಟಿದ್ರು ಅವರಿಗೆ. ಸೊ ಪೂಜಾ ಬರ್ತಾ ಇದ್ದಾಳೆ ಅವ್ವರ ಮನೆ ಕಡೆಯಿಂದ, ಮತ್ತು ತನು ಬರ್ತಾ ಇದ್ದಾಳೆ ಸ್ನೇಹಿತರೆ. ನಾನು ನನ್ನ ಮನೆ ಪರವಾಗಿ ನಾನು ಹೋಗ್ತಾ ಇದ್ದೀನಿ. ಎಲ್ಲರೊಂದಿಗೆ ಇವತ್ತು ಟೈಮ್ ಸ್ಪೆಂಡ್ ಮಾಡೋಣಂತ. ಬರ್ರಿ, ಏನು ಫಂಕ್ಷನು, ಯಾರ ಫಂಕ್ಷನು, ಎಲ್ಲಿಗೆ ಹೊಂಟೇನಿ ನಿಮಗೂ ಗೊತ್ತಾಗತ್ತೆ. ನನಗೂ ಕೂಡ ತುಂಬಾ ಖುಷಿ ಐತಿ ಹೋಗೋದು, ನಿಮ್ಮ ಜೊತೆ ಶೇರ್ ಮಾಡೋದು ಕೂಡ. ಇದೊಂದು ಫಸ್ಟ್ ಟೈಮ್ ಅನ್ಬೋದು ನನ್ನ ಇಡೀ YouTube Journey ಒಳಗನ ನಾನು ಈ ಥರ ನೆರೆಹೊರೆಯವರ ಫಂಕ್ಷನಿಗೆ ಅಟೆಂಡ್ ಆಗ್ತಾ ಇರೋದು ಇದು ಫಸ್ಟ್ ಟೈಮು. ಯಾವಾಗಲೂ ಫ್ಯಾಮ್ಲಿ ಫಂಕ್ಷನ್ನ ನೋಡಿರಿ, ನನ್ನ ಫ್ಯಾಮ್ಲಿನ ನೋಡಿರಿ ನೀವು. ಬಟ್ ಈ ಒಂದು ಫ್ಯಾಮ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವರೆಲ್ಲ ಇನ್ನೂ ಫ್ಯಾಮ್ಲಿಯವ್ರು ದೂರ ಇರ್ತಾರೆ, ಇವರೆಲ್ಲ ನಮ್ಮನ್ನು ಸಣ್ಣೊಂದಿರ್ತಲೂ ದಿನದಿಂದ ನಮ್ದು ಬೆಳವಣಿಗೆ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು ನೋಡ್ಕೊತ ಬಂದಂಥ ಜನಗಳು ಇವರು. ಇವರೊಂದಿಗೆ ಇವತ್ತಿನ ದಿನ ಬರ್ರಿ.
ಹಾಯ್ ಮಾಡ್ರಿ.
ಹಾಯ್ ಮಾಡ್ರಿ ಎಲ್ಲಾರು.
ಹಾಯ್.
ಎಲ್ಲರೂ ಹಾಯ್ ಮಾಡ್ರಿ.
ಹಾ, ಅಲ್ಲೇ ಹೋಗಿ ಕರ್ಕೊಂಡು ಹೋದ್ರ ಅಂತ ನಡಿ.
ಲಕ್ಮಾಪುರ್ ಹೊಂಟೇವ್ರಿ ನಾವು ಕುಬ್ಸ ಮಾಡಾಕ.
ಹಾ, ಮಾನ್ಯನ ಐನಾರ ಕರೆ ಹತ್ಯಾರ ತಗೋ. ಹಾ, ಈಗ ಅವ ಅಲ್ಲೇ ಮ ಅಲ್ಲೇ ಬಾಗಲ್ದಾಗ ಸರ್ವಿಸ್ ಹಾಕಿಸ್ಕೊಂಡು ಹೋದ್ರ ಅಂತ.
ಕಾಂತಾರ ಎಲ್ಲರೂ ಒಂದ್ ರೌಂಡ್ ಬಾ ಮುಂದ.
ಹಾಯ್, ಇಲ್ಲಿ ಬಾ, ಎದ್ ನಿಂತ್ ಹಿಂಗ್ ಮಾಡ್ರಿ.
ಒಂದ್ರ
ಹಾಯ್ ಮಾಡ್ರಿ. ಹಾಯ್ ಮಾಡ್ರಿ. ಹಾಯ್ ಹಾಯ್ ಫ್ರೆಂಡ್ಸ್. ಇಕ್ಕ ಬೇಕಿಗ್ ಮಾಡ.
ಎಲ್ಲ ಮಾಡ್ಲಾರ.
ಫೋನಾಗ ಹಾಯ್ ಹಾಯ್ ಅನ್ನಲಿ ಫೋನಾಗ ಹಾಯ್ ಅನ್ನಲಿ ಹಂಗ.
ಹಾಯ್ ಅನ್ನ. ಹಾಯ್. ಹಾಂ.
ಹಾಯ್. ಹಾ.
ಸ್ನೇಹಿತರೆ, ಈಗೇನು ಹಾಯ್ ಮಾಡಾಕತ್ತಾರ ನಿಮ್ಗೆ, ಈಗೇನು ಹಾಯ್ ಮಾಡ್ತಾರೆ ನೋಡ್ರಿ. ಇವರು ಹುಡುಗಿಯವರ ತಾಯಿ, ಇವರ ಮಗಳದನ್ನ ಸೀಮಂತ ಕಾರ್ಯಕ್ರಮ ಇರೋದು. ನಾವು ಅಲ್ಲಿಗೆ ಹೊಂಟೀವಿ. ನಮ್ಮ ಕಡೆ ಕುಬ್ಸದ ಕಾರ್ಯ ಅಂತ ಹೇಳ್ತಾರೆ. ಕುಬ್ಸದ ಕಾರ್ಯಕ್ಕೆ ನಾವು ನಾವು ಹೊರಡ್ತಾ ಇದ್ದೀವಿ. ಇನ್ನೂ ಕೂಡ ಜನ ಬರೋರು ಇದ್ದಾರೆ. ಆನ್ the way ಎಲ್ಲರಿಗೆ ನಾವು ಪಿಕಪ್ ಮಾಡ್ಕೊಂಡು ಹೋಗ್ತೀವಿ ನೋಡ್ರಿ. ಅಂದರೆ ಗಾಡಿ ಫುಲ್ ಆಕೈತೆ ಅಂತ ಹೇಳಿ. ಸೊ ನಮ್ಮ ಏರಿಯಾದಿಂದ ಎಷ್ಟು ಜನ ಬರ್ತಾರೆ ಎಲ್ಲರನ್ನೂ ಕರ್ಕೊಂಡು ನಾವೀಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಬಿಟ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನೂ ಕೂಡ ನಮ್ಗೆ ಮಧ್ಯದಲ್ಲಿ ಇನ್ನೂ ಕೂಡ ಜನರು ಹತ್ತತ್ತಾರ. ಅಂದ್ರೆ ಬೇರೆ ಇಲ್ಲಿ ಸುತ್ತಮುತ್ತಲ ಹಳ್ಳಿಯಿಂದ ಅವ್ರ ಸಂಬಂಧಿಕರೆಲ್ಲ ಬರೋರಿದ್ದಾರೆ, ಅವರು ಕೂಡ ಅಲ್ಲೇ ನಮ್ಗೆ ಜಾಯಿನ್ ಆಗ್ತಾರೆ ನೋಡ್ರಿ. ನಾವು ಇಲ್ಲಿ ಹನ್ನೆರಡು ಗಂಟೆ ಸಮಯಕ್ಕೆ ಬಿಟ್ವಿ. ಯಾಕಂದ್ರೆ ನಾವು ಹೋಗುವಂಥ ಊರು ಏನೈತಲ್ಲ ನಮ್ಮ ಧಾರವಾಡದಿಂದ ತುಂಬಾ ನಿಯರ್ ಐತಿ, ಒಂದು ಹಾಫ್ ಆನ್ ಅವರ್ ಜರ್ನಿ ಅಷ್ಟೇ. ಸೊ ದೊಡ್ಡದಾದ ಒಂದು ಮಿನಿ ಬಸ್ ಅಂತಲೇ ಹೇಳ್ಬೋದು, ಅದನ್ನು ಮಾಡಿದರು. ಕೂಡಕ್ಕಂತೂ ತುಂಬಾ ಕಂಫರ್ಟೇಬಲ್ ಆಗಿತ್ತು. ಮತ್ತು
ಇದು ನಮ್ಮ ರೈಲ್ವೆ ಸ್ಟೇಷನ್ ಬ್ರಿಡ್ಜ್ ನೋಡ್ರಿ, ಹೊಸ ಬ್ರಿಡ್ಜು ಸಾಕಷ್ಟು ಸರಿ ತೋರಿಸಿದ್ದೀನಿ, ಇವತ್ತು ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ಬ್ರಿಡ್ಜ್ ಆದಮೇಲೆ ನಮಗೆ ತುಂಬಾ ಅನುಕೂಲ ಆಗೈತೆ ಅಂತಲೂ ಹೇಳೀನಿ. ಮೊದಲೆಲ್ಲ ಭಾಳ ಅಂದ್ರೆ ಭಾಳ ಕಷ್ಟ ಅನುಭವಿಸ್ತೇವೆ ನಾವು. ನಾವೆಲ್ಲ ಜಾಬಿಗೆ ಹೋಗುವಾಗ, ಸ್ಕೂಲಿಗೆ ಹೋಗುವಾಗ ಗೇಟ್ ಹಾಕ್ತಪ್ಪ ಅಂತಂದ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಫಿಕ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಾವು ಅಲ್ಲಿಂದ ನೋಡ್ರಿ ಒಂದು ಧಾರವಾಡ ಸಿಟಿಯಿಂದ ಹೊರಗೆ ಹಳ್ಳಿ ಒಂದು ರೋಡಿಗೆ ಬಂದರೆ ನಿಮ್ಗೆ ನೋಡ್ರಿ ನೋಡೋಕೆ ಸಿಗ್ತಾವು ಹೊಲ ಗಿಲ. ನಾನು ನಿನ್ನೆನ ಹೇಳಿದೆ ನಿನ್ನೆ ಬ್ಲಾಗ್ ಒಳಗೆ, ಮಳೆ ಇಲ್ದನ ಎಲ್ಲ ಹೊಲಗಳು ಬಿಕೋ ಬಿಕೋ ಅನ್ನಕತ್ತಾವ ಅಂತ ಹೇಳಿ. ಬಟ್ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಾರ ರೈತರು. ಎಲ್ಲ ಹೊಲಗಳನ್ನು ಹರಗಿ ಎಲ್ಲ ಒಂದು ಬೆಳೆಗೆ ಏನು ಬೇಕಲ್ಲ ಈಗ ಬಿತ್ತನೆಗೆ ಅದನ್ನೆಲ್ಲ ತಯಾರಿ ಮಾಡ್ಯಾರ. ಮಳೆನ ಬೇಕು ಅವ್ರಿಗೆ ಈಗ ಮೇನ್ ಇಂಪಾರ್ಟೆಂಟ್. ಸೊ ಮಳೆ ಆದ್ರಂತೂ ತುಂಬಾ ಒಳ್ಳೇದಾಗ್ತೈತಿ. ಎಲ್ಲಿ ಬೇಕು ಅಲ್ಲಿ ಆಗ್ತಾಯಿಲ್ಲ ಅಂದ್ರೆ ಹೊಲ ಗದ್ದೆ ಇರುವಲ್ಲಿ ಆಗ್ತಾಯಿಲ್ಲ, ಸಿಟಿಗಾದ್ರೆ ಏನು ಮಾಡೋದು ಹೇಳ್ರಿ ಮಳೆನ. ಆ ರೀತಿ ಆಗೈತೆ ನೋಡ್ರಿ. ಮಳೆ ಆಗ್ಬೇಕ್ರಿ ಸ್ನೇಹಿತರೆ. ನೋಡ್ರಿ ಈಗ ತೋರಿಸ್ತಾ ಇದ್ದೀನಿ, ಗಾಡಿ ಅಂತೂ ಫುಲ್ ಆಗೈತಿ. ಮತ್ತು ನನ್ನೆಲ್ಲ ಜನಗಳು ಪ್ರೀತಿಯ ಜನಗಳು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಭಾಳನ ಸಪೋರ್ಟ್ ಮಾಡಿದರು. ಹಿಂಗೆ ಹಿಂಗೆ ಕ್ಯಾಮ್ರಾ ಹಿಡ್ದಾಗ ಒಂದು ಸ್ಮೈಲ್ ಆಗಿರ್ಬೋದು, ಇಲ್ಲ ಹಾಯ್ ಅಂತ ಹೇಳೋದಾಗಿರ್ಬೋದು, ಅದೇ ಬಂದು ಹೋಗ್ಬಿಡ್ತೈತಿ. ಅಷ್ಟೊಂದು ಖುಷಿ ಕೊಡ್ತೈತೆ ಅಂತ ಹೇಳಿ. ಒಬ್ಬೊಬ್ಬರು ಅದನ್ನು ಮಾಡೋಂಗಿಲ್ಲ, ಬೇಜಾರಾಕಿರ್ತಾವೆ ಒಂದೊಂದು ಸರಿ. ಇಲ್ಲ ಹಾಗೇನಿಲ್ಲ, ಎಲ್ಲರೂ ಸಪೋರ್ಟಿವ್ ಆಗಿ ಖುಷಿ ಖುಷಿಯಾಗಿ ಹಾಯ್ ಕೂಡ ಮಾಡಿದರು. ಮತ್ತು ಈ ಬ್ಲಾಗ್ ಶೇರ್ ಮಾಡೋಕ್ಕೂ ನನಗೆ ತುಂಬಾ ಖುಷಿ ಆಗ್ತೈತಿ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ತನು ಪುಟಾಣಿ ಸು ಮಸ್ತ್ ಸೂಪರಾದ ಗಾಳಿ ಬರಾಕತ್ತೈತೆ, ಮಲಿಗೆ ಬಿಟ್ಟಾಳೆ ನೋಡ್ರಿ ಪೂಜಾನ್ ತೊಡೆ ಮೇಲೇನ ಮಲ್ಕೊಂಡಿದ್ದಾಳೆ. ಸೊ ಸಾಂಗ್ ಎಲ್ಲ ಹಾಕಿದ್ರು, ಕೇಳ್ತಾ ಕೇಳ್ತಾ ಯಾವಾಗ ಊರು ಮುಟ್ಟಿದ್ವಿ ಅನ್ನೋದು ಗೊತ್ತಾಗಲಿಲ್ಲ. ನಾವು ಬಂದ್ವಿ ಲಕ್ಮಾಪುರ, ನಮ್ಮ ಧಾರವಾಡದ ಹತ್ರನೇ ಇರುವಂಥ ಒಂದು ಪುಟ್ಟದಾದ ಹಳ್ಳಿ ಅಂತಲೇ ಹೇಳ್ಬೋದು, ಒಂದು ಅರ್ಧ ತಾಸಿನ ದಾರಿ. ಸೊ ಅವ್ರ ಮಗಳನ್ನ ಈ ಊರಿಗೆನ ಮದುವೆ ಮಾಡಿ ಕೊಟ್ಟಿದ್ದು. ಅವಳ ಹೆಸರು ಕಲಾವತಿ ಅಂಥೇಳಿ. ನಮಗಿಂತ ಎಷ್ಟೋ ಚಿಕ್ಕವಳಕಿ, ಪುಟಾಣಿ ಅಂತಲೇ ಹೇಳ್ಬೋದು ನಮ್ಮ ಮುಂದೆ. ಸೊ ಮಂಜಕ್ಕ ಏನಿದಾರಲ್ಲ ಅವರ ದೊಡ್ಡಮ್ಮರ ಮಗಳ ಮಗಳ ಅವ್ರದ್ದೈತೆ ನೋಡ್ರಿ ಇವತ್ತು ಕುಬ್ಸದ ಕಾರ್ಯ. ನಮ್ಮ ಕಡೆ ಎಲ್ಲ ಕುಬ್ಸ ಅಂತೀವಿ, ನಿಮ್ಮ ಕಡೆ ಎಲ್ಲ ಸೀಮಂತ ಅಂತೀರಿ. ಸೊ ಬರ್ರಿ ಹೊರಡೋಣ ಅಂತ ಎಲ್ಲರೂ ಈಗ ನಾವು ಗಾಡಿಯಿಂದ ಇಳೀತಾ ಇದ್ದೀವಿ, ನೋಡ್ತಾ ಇರ್ಬೋದು. ನಾನು ಫಂಕ್ಷನ್ಗೆಲ್ಲ ಹೋಗೋದು ಭಾಳನ ರೇಯರ್ ಸ್ನೇಹಿತರೆ, ತುಂಬ ಅಂದ್ರೆ ತುಂಬಾ ರೇಯರ್. ಇವತ್ತಿನ ದಿನ ಅವರೆಲ್ಲ ಕರೆದು ಭಾಳ ಅಂದ್ರೆ ಭಾಳ ಫೋರ್ಸ್ ಮಾಡಿದರು, ಇಲ್ಲ ಹೋಗಿ ಬರೋಣ ಬರ್ರಿ ಅಂತ ಹೇಳಿ. ಅದ್ರಾಗ ಮಂಜಕ್ಕಂತೂ ಬಿಡಲೇ ಇಲ್ಲ ಅಂತ ಹೇಳ್ಬೋದು. ಈಕಿ ಗೀತಕ್ಕ ಅಂತ ಹೇಳಿ ತುಂಬಾ ಕ ಕ್ಲೋಸ್ ರೀ ಗೀತಕ್ಕ ಅಂದ್ರೂ. ಹೆಂಗಂದ್ರೆ ಅವರು ಹಿರಿಯರ ಜೊತೆ ಹಿರಿಯರಾಗೇ ಇರ್ತಾರೆ, ನಮ್ಮ ಜೊತೆ ನಮ್ಮ ಏಜ್ನವ್ರಾಗಿರ್ತಾರೆ, ಪುಟಾಣಿ ಮಕ್ಕಳ ಜೊತೆ ಮಕ್ಕಳ ಜ ಮಕ್ಕಳ ಥರನೇ ಇರ್ತಾರೆ. ಸೊ ತುಂಬಾ ಒಂಥರ ಅಂದ್ರೆ ಭಾಳ ಅಂದ್ರೆ ಭಾಳ ಕ್ಲೋಸ್ ನೋಡ್ರಿ. ಅಲ್ಲಿಂದ ಗಾಡಿ ಇಳಿದು ಇಲ್ಲಿ ಒಳಗೆ ಗಾಡಿ ಬರಂಗಿಲ್ಲಲ್ಲ, ಬರ್ತೈತಂದ್ರೆ ರಿವರ್ಸ್ ತೊಗೊಳಕ್ಕೆ ಬರಂಗಿಲ್ಲ, ಟರ್ನ್ ಮಾಡಿ ಹೋಗೋಕೆ ಜಾಗ ಇಲ್ಲ. ಹೀಗಾಗಿ ನಾವು ಅಲ್ಲೇ ಕ್ರಾಸಿಗೆನ ಇಳ್ಕೊಂಡು ಬರ್ತಾಯಿದ್ದೀವಿ, ದೂರಿಲ್ಲ ಅಲ್ಲಿಂದ. ಈಗ ಅವ್ರ ಮನೆಗೆ ಹೊರಡ್ತಾ ಇದ್ದೀವಿ ನೋಡ್ರಿ ನಾವು. ಅವರು ಕೂಡ ನಮ್ದು ವೇಟ್ ಮಾಡ್ತಾಯಿದ್ರು, ನಾವು ಸ್ವಲ್ಪ ಲೇಟ್ ಅಂತಲೇ ಹೇಳ್ಬೋದು ಧಾರವಾಡದಿಂದ. ಈಗ ನೋಡ್ರಿ ಹೊರಡ್ತಾ ಇದ್ದೀವಿ ನಾವು, ಇಷ್ಟೊಂದು ಜನ ಬಂದೀವಿ. ಗಂಡ್ಮಕ್ಳೆಲ್ಲ ಮುಂದೆನೇ ಇಳಿದು ಬಂದುಬಿಟ್ರು, ಮುಂದೆ ಕೂತಿದ್ರು ಅವರು, ಫಟ್ ಫಟ್ ಇಳಿದು ಬಂದುಬಿಟ್ರು. ಸೊ ಈ ಕಡೆ ಎಲ್ಲ ಕೂತಾರ ನೋಡ್ರಿ, ಪೆಂಡಲ್ ಹಾಕ್ಯಾರ, ಚೇರ್ಸ್ ಎಲ್ಲ ತರ್ಸ್ಯಾರ. ಸೊ ಈ ಥರ ನೋಡ್ರಿ ಈ ಕಡೆ ಎಲ್ಲ ಏನೈತಲ್ಲ ಕಲ್ಯಾಣ ಮಂಟಪ ಅದು ಇದು ಹುಡ್ಕಕ್ಕೆ ಹೋಗಂಗಿಲ್ಲ ರೀ. ಸೀಮಂತ ಕಾರ್ಯಕ್ರಮ, ಮದುವೆ, ಮುಂಜ್ವಿ ಎಲ್ಲ. ಯಾಕಂದ್ರೆ ಹೆಂಗಂದ್ರೆ ರೀ ಸ್ನೇಹಿತರೆ, ಹಳ್ಳಿ ಒಳಗೇನೈತಲ್ಲ ಮಸ್ತಾಗೆ ಮನೆ ಮುಂದೆ ಹಿತ್ತಲ್ದಾಗ ಜಾಗ ಇರ್ತೈತೆ ರೀ. ಆಮ್ಯಾಗ ಒಬ್ರಿಗೊಬ್ರು ಕೈಗೂಡೋ ಕೈಗೂಡ್ತಾರೆ ರೀ. ಆಜು ಬಾಜು ಮಂದಿ ಎಲ್ಲನೂ ನಮ್ಮ ಮನೆ ಅನ್ನೋ ಥರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗ್ತಾರೆ. ಹೀಗಾಗಿ ಏನೂ ಬರ್ಡನ ಅನ್ಸಂಗಿಲ್ಲ ರೀ, ಒಂದೊಂದು ಮಾಡ್ಕೊಂಬಿಡ್ತಾರೆ. ಹೀಗಾಗಿ ಎಲ್ಲ ಕಾರ್ಯಕ್ರಮಗಳು ಮನೆಯೊಳಗೆ ನಡೀತಾವೆ ಅಂತ ಹೇಳ್ಬೋದು. ಇದು ಅವ್ರ ಮನೆ ನೋಡ್ರಿ, ದೊಡ್ಡದೈತಿ ಹಾಲ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತಿ. ಎರಡು ಬೆಡ್ರೂಮು, ಒಂದು ಅಡುಗೆ ಮನೆ, ಹಿತ್ತಲ ಬಾಗ್ಲ ಬಹಳನ ಚೆನ್ನಾಗಿ ಒಂಥರ ಗಾಳಿ ಬೆಳಕಿಗೆ ಏನು ಕೊರತೆ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಬಂದಾರ, ನಾ ಹೇಳಿದೆ ನಾವು ಲೇಟ್ ಅಂತ ಹೇಳಿ. ಹೆಂಗಪ್ಪ ಅಂದ್ರೆ ಈಗೇನು ಕಲಾವತಿ ಇದ್ದಾಳಲ್ಲ, ಅವ್ರ ಅಜ್ಜಿಯವ್ರ ಊರು ಮರೇವಾಡ, ಅಂದ್ರೆ ಅವ್ರ ತಾಯಿಯವ್ರ ತವ್ರ ಮನೆ ಮರೇವಾಡ. ಸೊ ಅಲ್ಲಿಂದನೇ ಎಲ್ಲ ಬುತ್ತಿ ತೊಗೊಂಡು ಹಿಂದಿನ ದಿವಸ ಸ್ವಲ್ಪ ಜನ ಬಂದಿದ್ದರು, ಉಳ್ದವರೆಲ್ಲ ಮತ್ತು ಇವತ್ತು ಬಂದಾರ ಮರೇವಾಡದಿಂದ. ನಾವು ಧಾರವಾಡದಿಂದ ಬಂದ್ವಿ. ಹಾಗೆ ಅವರ ರಿಲೇಶ್ ರಿಲೇಟಿವ್ಸ್ ಎಲ್ಲ ಧಾರವಾಡದಾಗೂ ಕೆಲವೊಂದು ಜನ ಇದ್ದಾರೆ, ಸುತ್ತಮುತ್ತಲ ಹಳ್ಳಿ ಒಳಗೂ ಕೆಲವೊಂದು ಜನ ಇದ್ದಾರೆ, ಅವರು ಕೂಡ ಎಲ್ಲರೂ ಬಂದಿದ್ದರು. ಹಾಗೇನ ಹುಡುಗರ ಮನೆ ಕಡೆದವರು ಒಂದಿಷ್ಟು ಮಂದಿ ಅಂತ ಹೇಳ್ಬೋದು. ಸೊ ಫುಲ್ ಅಂದ್ರೆ ಫುಲ್ ತುಂಬೈತೆ ನೋಡ್ರಿ ಮನೆ. ಇನ್ನೂ ಹೊರಗಡೆ ಎಲ್ಲ ಕೂತಾರ, ಗಂಡು ಮಕ್ಳಿಗಂತೂ ಒಳಗಡೆ ಜಾಗನ ಎಲ್ಲ, ಎಲ್ಲರೂ ಹೊರಗಡೆನ ಕೂತಿದ್ರು. ಸೊ ಎಲ್ಲ ಅಡುಗೆ ಮಾಡ್ಸಾರಲ್ಲ, ಅಡುಗೆದು ಪೂಜೆ ಮಾಡ್ಕೊಂಡು ಬಂದ್ರು ನೋಡ್ರಿ. ಮಾಡ್ಕೊಂಡು ಬಂದು ಒಳಗೆ ದೇವರಿಗೆಲ್ಲ ನೈವೇದ್ಯ ತೊಗೊಂಡು ಬಂದ್ರು ಅವರು. ಮತ್ತು ಹುಡುಗಿ ರೆಡಿ ಆಗ್ತಾ ಇದ್ದಾಳೆ ಕಲಾವತಿ, ಕಾರ್ಯಕ್ರಮಕ್ಕೆ ಆಕಿ ರೆಡಿ ಆಗ್ತಾ ಇದ್ದಾಳೆ. ಆಕೆ ಕೂಡ ಎಸ್ ಡಿ ಎಮ್ಮಲ್ಲೇ ನರ್ಸ್ ಅದಾಳ್ರಿ ಆಕಿ. ನರ್ಸಿಂಗ್ ಕೋರ್ಸ್ ಮಾಡಿಕೊಂಡು S D M hospital Dharwad ಅಲ್ಲೇನೈತಲ್ಲ nurse ಕೆಲಸ ಮಾಡ್ತಾಳೆ. ಅವ್ರ ಮನೆಯವರು ಬಾರ್ ಬೆಡ್ಡಿಂಗ್ ಕೆಲಸ ಮಾಡ್ತಾರೆ. ಒಂದು ಸೂರು ಕೊಡುವಂಥ ಕೆಲಸ ಅಂತಲೇ ಹೇಳ್ಬೋದು. ನಿಜ ಅದು, ಯಾಕಂದ್ರೆ ಎಲ್ಲರಿಗೂ ಒಂದು ನೆರಳು ಮಾಡಿಕೊಡುವಂಥ ಕೆಲಸ ಬಹಳನ ಮಹತ್ವವಾದ ಕೆಲಸ ಅಂತಲೇ ಹೇಳ್ಬೋದು. ಈಗಿನ ಇದ್ರೊಳಗಂತೂ ಮೇನ್ ಇಂಪಾರ್ಟೆಂಟ್ ಕೆಲಸ ಅಂತಲೇ ಹೇಳ್ಬೋದು ನೋಡ್ರಿ. ಈ ಒಂದು ಪುಟಾಣಿ ನೋಡ್ರಿ, ನಮ್ಮ ತರುಣ್ ಗತೆನ ಸೈಲೆಂಟ್ ಎಷ್ಟು ಯಾರು ಎತ್ಕೊಂಡ್ರು ಎಲ್ಲರ ಜೊತೆ ಹೋಗ್ತಾ ಇದ್ಲು. ಮುದ್ದು ಮುದ್ದಾಗಿ ಗುಂಡು ಗುಂಡಗೆ ಐಶ್ವರ್ಯ ಅಂತ ಹೇಳಕ್ಕೆ ಹೆಸರು, ಕ್ಯೂಟಿ ಪೈ. ಅದ್ರಾಗ ಬ್ಲ್ಯಾಕ್ ಡ್ರೆಸ್ ಒಳಗೆ ಇನ್ನೂ ಕ್ಯೂಟಾಗಿ ಕಾಣಕತ್ತಿದ್ಲು. ನಮ್ಮ ಪೂಜಾನು ಎತ್ಕೊಂಡು ಮುದ್ದಾಡಿದ್ದೆ ಮುದ್ದಾಡಿದ್ದಕಿನ ಆಕಿನೂ ಹಾಗೇನೆ ಯಾರು ಎತ್ಕೊಂಡ್ರು ಸುಮ್ಮನೆ ಇದ್ಲು ನೋಡ್ರಿ, ಒಟ್ಟು ಅಳಾತಿದ್ದಿಲ್ಲ. ಮಕ್ಳು ಹಂಗೆ ಇರ್ಬೇಕು ಅನಿಸ್ತೈತೆ ಒಂದೊಂದು ಸರಿ ಸೈಲೆಂಟ್. ಕೆಲವೊಂದು ಮಕ್ಳು ಯಾರ ಹತ್ರ ಹೋಗಂಗಿಲ್ಲ ರೀ. ನಮ್ಮ ತರುಣು ಹಾಗೇನಿಲ್ಲ, ಎಲ್ಲರ ಹತ್ರನೂ ಹೋಗ್ತಾನೆ. ಸೊ ನೋಡ್ರಿ ನಾವೆಲ್ಲರೂ ಕೂತೀವಿ. ಹಾಗೇನ ಇವರು ಮಂಜಕ್ಕ ಅವ್ರ ತಾಯಿಯವ್ರು ಇಲ್ಲಿ ನಿಂತವ್ರು, ಅವರು ಕೂಡ ಬಂದು ಎಲ್ಲ ಮಾತಾಡಿಸಿದ್ರು. ಆಮೇಲೆ ಬಂದ ತಕ್ಷಣ ಸ್ವಲ್ಪ ನಮ್ಮೆಲ್ಲರಿಗೂ ಚಹಾ ಕೊಟ್ಟರು. ಆ ನಂತರ ಜ್ಯೂಸ್ ಮಾಡಿದರು. ಸೊ ಜ್ಯೂಸ್ ಕೂಡ ಕೊಡಾಕತ್ತಾರ ಈಗ ಮಧ್ಯಾಹ್ನ ಟೈಮಲ್ರಿ, ಹೀಗಾಗಿ ಎಲ್ಲರಿಗೂ ಜ್ಯೂಸ್ ಕೊಡಾಕತ್ತಾರ ನೋಡ್ರಿ. ಸಾಕಷ್ಟು ಜನ ಇದ್ದರು, ಎಲ್ಲರಿಗೂ ಜ್ಯೂಸ್ ನೋಡ್ರಿ. ಎಲ್ಲರಿಗೂ ಎಷ್ಟು ಮಾಡಿದ್ರೇನಪ್ಪ, ಎಲ್ಲರಿಗೂ ಜ್ಯೂಸ್ ಕೊಡ್ತಾಯಿದ್ರು. ನಮ್ಮ ತನು ಪುಟಾಣಿಗೂ ಕುಡ್ಸಾಕತ್ತೀನಿ. ಅಕ್ಕಿ ಬರೇ ಇಲ್ಲೇ ಮೊಲಗಳದಾವಲ್ರಿ, ಆ ಮೊಲ ನೋಡಕನ ಓಡಾಡಕತ್ತಾಳ, ಅವರ ನಿದ್ದೆ ಹೊಡ್ಯಾಕತ್ತಿದ್ವು. <laughs> ಹಿಂಗೆ ನೋಡ್ರಿ ಕಾರ್ಯಕ್ರಮ ಅಂದ್ರೆ ಮನ್ಯಾಗ ಹೆಂಗೆ ಹಬ್ಬದ ವಾತಾವರಣ ಇರ್ತೈತಲ್ಲ, ಎಲ್ಲರೂ ಕೂತಾರ. ಒಬ್ರಕ್ಕಿಂತ ಒಬ್ರು ಮಸ್ತ್ ಮಸ್ತಾಗಿ ಸೀರೆ ಉಟ್ಕೊಂಡು ಮಸ್ತ್ ಮಸ್ತಾಗಿ ಕಾಣಕತ್ತಿದ್ರು. <laughs> ನಿಜವಾಗ್ಲೂ ಖುಷಿ ಅನಿಸ್ತೈತಿ ಈ ಥರ ಎಲ್ಲ ನೋಡೋಕೆ. ನಮ್ಮ ನಾನು ಎಲ್ಲರಿಗೂ ಇವ್ರಿಗೆಲ್ಲರಿಗೂ ಪರಿಚಯ, ಯಾಕಂದ್ರೆ ನಾವೆಲ್ಲ ಧಾರವಾಡದ ಮುರುಘಾಮಠದ ಹತ್ತಿರ ಬಾಡಿಗೆ ಇದ್ವಲ್ಲ ನಾವು ಅಲ್ಲಿ ಅವಾಗ. ಅಂದ್ರೆ ನಮ್ಮ ತಂದೆಯವರೆಲ್ಲ ಇದ್ದಾಗ ಅವ್ರಿಗೆಲ್ಲ ಇವರೆಲ್ಲ ಪರಿಚಯ, ನಮಗೆ ಪರಿಚಯ ಇಲ್ಲ. ಇವರೆಲ್ಲರೂ ಇವ್ರ ರಿಲೇಷನ್ಸ್ ಯಾರ್ಯಾರು ಇದಾರೆ ಎಲ್ಲರೂ ಪರಿಚಯ ಇದ್ದಾರೆ. ನಮ್ಮ ಅಮ್ಮಗೆ ಬಾಳಮ್ಮಗಾಯಿತು, ನಮ್ಮ ಅಪ್ಪಾಜಿಗಳಿಗಾಯಿತು, ಎಲ್ಲರಿಗೂ ಇವರೆಲ್ಲ ಗೊತ್ತು. ನಾವು ಅವ್ರಿಗೆ ಗೊತ್ತು, ಆದ್ರೆ ನಾನು ಅಷ್ಟೊಂದು ಗುರ್ತು ಹಿಡಿಯೋಕೆ ಆಗಂಗಿಲ್ಲ. ನಾವಿನ್ನೂ ಸಣ್ಣ ಸಣ್ಣವ್ರು ಇದ್ವಲ್ರಿ, ಹೀಗಾಗಿ ಒಂಥರ ಮನೆ ಕಾರ್ಯಕ್ರಮನ ರೀ ಇದು, ಬೇರೆ ಏನಲ್ಲ ನಮ್ಗೆ. ಸೊ ಕಲಾವತಿ ರೆಡಿಯಾಗಿ ಬಂದ್ಲ ನೋಡ್ರಿ, ನಮಸ್ಕಾರ ಮಾಡಿ ಕೂಡಾಕತ್ತಾಳ. ನಮ್ಮ ಕಡೆ ಎಲ್ಲ ಬಲಗಡೆ ಗಂಡು ಮಗನ ಕುಂದ್ರಸ್ತಾರೆ, ಎಡಗಡೆ ಹೆಣ್ಮಗಳನ್ನ ಕೂಡಿಸ್ತಾರೆ. ಸೊ ಅದೇ ರೀತಿ ಎಡಗಡೆ ಚೇರಲ್ಲಿ ಕಲಾವತಿ ಬಂದು ಕೂತ್ಲ. ಎಷ್ಟು ಚಂದ ಕಾಣಕತ್ತಿದ್ಲ ಅಂದ್ರೆ ನಿಜವಾಗ್ಲೂ ಸೂಪರಾಗಿ ಕಾಣಕತ್ತಿದ್ಲ, ಕ್ಯೂಟಾಗಿ. ಇವರು ಅವ್ರ ಮನೆಯವ್ರು ನೋಡ್ರಿ, ಅವರು ಕೂಡ ಬಂದು ಕುಂತರು. ಈಗೇನೈತಿ ಅರ್ಶಿನ ಕುಂಕುಮ ಆರತಿ ಉಡಿ ತುಂಬು ಕಾರ್ಯಕ್ರಮ, ಮತ್ತು ಹಳೆ ದೇವರಿಗೆ ಏನಾದರೂ ಆಯರಿ ಮಾಡುವಂಥ ಕಾರ್ಯಕ್ರಮನೂ ಇರ್ತೈತಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಖುಷಿಗೆ ನಮ್ಮ ಖುಷಿಗೆ ಅವ್ರಿಗೇನಾದರೂ ಕೊಡೋದಂತ ಹೀಗೆಲ್ಲ ಇರ್ತೈತಿ ನಮ್ಮ ಕಡೆ ಪದ್ಧತಿ. ಮತ್ತು ಹೆಣ್ಮಗಳಿಗೆ ಸೀರೆ ಕುಬ್ಸ ಉಡಿ ಸಾಮಾನು ಅವೆಲ್ಲನೂ ಇರ್ತಾವೆ. ಕಳ್ಳು ಕುಬ್ಸ ಮಾಡಿರ್ತಾರೆ ಮೊದಲಿಗೆ, ಈಗ ಇದು ದೊಡ್ಡ ಕುಬ್ಸ ಅಂತಲೇ ಹೇಳ್ಬೋದು.
ಈ ಕುಬ್ಸದ ಹಿಂದಿನ ದಿವಸ ಏನೈತಲ್ಲ ಸ್ನೇಹಿತರೆ, ತವ್ರ ಮನೆಯಿಂದ ಬೈಕಿ ಬುತ್ತಿ ಅಂತ ತೊಗೊಂಡು ಬರ್ತಾರೆ, ಬುತ್ತಿ ಮಾಡ್ಕೊಂಡು ಬರ್ತಾರೆ. ಅಂದ್ರೆ ಒಂದು ಐದುನೂರು ರೊಟ್ಟಿ, ಒಂದು ಐದುನೂರು ಕರ್ಚಿಕಾಯಿ, ಐದುನೂರು ಚಕ್ಕಲಿ, ಈ ಥರ ಎಲ್ಲ ಐದುನೂರು ಚಪಾತಿ ಎಲ್ಲನೂ ಈ ಥರ ಮಾಡ್ಕೊಂಡು ಬರ್ತಾರೆ. ಮಾಡ್ಕೊಂಬರೋರು ಐದುನೂರು ಮಾಡ್ಕೊಂಬರ್ತಾರೆ, ಮಾಡ್ಕೊಂಬರ್ದವರು ಅಷ್ಟು ಆಗದೆ ಇರೋರು ಎರಡೂವರೆ ನೂರು ಅಂತ ಮಾಡ್ಕೊಂಬರ್ತಾರೆ. ಬಟ್ ಹಳ್ಳಿ ಒಳಗಂತೂ ಐದುನೂರಂತೂ ಬೇಕೇ ಬೇಕು. ಯಾಕಂದ್ರೆ ಅವ್ರು ಪೂರ ಇಡೀ ಊರಿಗೇನು ಹಂಚಿ ಬರ್ತಾರೆ ರೀ ಬಾಯ್ಕಿ ಬುತ್ತಿನ. ಎಲ್ಲರೂ ಹಾಗೇನ ಅಲ್ಲೇ ಹಳ್ಳಿ ಒಳಗೆ ಭಾಳ ಸಂಭ್ರಮ ರೀ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಹಬ್ಬ ಆಗಲಿ, ಜಾತ್ರೆ ಮಹೋತ್ಸವ ಆಗಲಿ ಭಾಳ ಸಂಭ್ರಮ ನೋಡ್ರಿ. ಅಲ್ಲೇ ಮನೆ ಮನೆಗೂ ಹೋಗಿ ಬುತ್ತಿ ಹಂಚಿ ಬರ್ತಾರೆ ನೋಡ್ರಿ. ಸಿಟಿ ಒಳಗೆ ಅಲ್ರಿ ಹಂಚ್ತೀವಂದ್ರು ಯಾರು ತೊಗೊಳೋರು ಇರಂಗಿಲ್ಲ ರೀ, ಹಿಂಗೆ ಅದಾವೆ ಈಗೆಲ್ಲ. ಆದ್ರೆ ಭಾಳ ಚಂದ ರೀ ಹಳ್ಳಿ ಒಳಗೆ ಚಂದ ನೋಡ್ರಿ ಎಲ್ಲ ಕಾರ್ಯಕ್ರಮ. ಹೀಗಾಗಿ ಅವರು ಕೂಡ ಹಿಂದಿನ ದಿವಸನ ಎಲ್ಲ ಬುತ್ತಿ ತೊಗೊಂಡು ಹೋಗಿದ್ರು. ಇವತ್ತ ಕಾರ್ಯಕ್ರಮ ನೋಡ್ರಿ.
ಸ್ನೇಹಿತರೆ, ನೋಡಿದ್ರಲ್ಲ, ನಾನು ಮ್ಯೂಸಿಕ್ ಒಂದಿಗೆನ ಕೊಟ್ಟೆ ನಿಮ್ಗೆ. ಏನಪ್ಪ ಅಂದ್ರೆ ಮೊದಲಿಗೆ ಬಂದ ತಕ್ಷಣ ಅರ್ಶಿನ ಕುಂಕುಮ ಹಚ್ಚಿದ್ರು. ಆಮೇಲೆ ದೃಷ್ಟಿ ಬೊಟ್ಟು ಅಂತ ಇಡ್ತಾರೆ. ಅಂದ್ರೆ ದೀಪಕ್ಕೆ ಒಂದು ಬಟ್ಲ ಅಥವಾ ಒಂದು ವಾಟೆಗೆ ಎಣ್ಣೆ ಹಚ್ಚಿ ದೀಪಕ್ಕೆ ಹಿಡಿದ್ರೆ ಅಲ್ಲಿ ನಮಗೆ ಕಪ್ಪು ಸಿಗ್ತೈತಿ. ಕಪ್ಪನ್ನು ಹಚ್ತಾರೆ, ದೃಷ್ಟಿ ಆಗಬಾರ್ದು ಅಂತೇಳಿ ಇಬ್ಬರಿಗೂ. ಅದು ಹಚ್ಚಿ ಆದ ನಂತರ ಹೂವಿನ ಮಾಲೆ ಹಾಕಿದರು. ಆ ನಂತರ ಏನೈತಲ್ಲ, ಹುಡುಗಿಗೆ ದಂಡಿ ಕಟ್ತಾರೆ. ದಂಡಿನ ಬಾಲ್ ಮುತ್ತೈದರಿಗೆ ಒಂದು ಐದು ಮಂದಿ ಬಾಲ್ ಮುತ್ತೈದೆಯರು ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೆ ಮುಟ್ಟಿಸಿ, ಅಟ್ಲೀಸ್ಟ್ ನಾಲ್ಕು ಮಂದಿಗಾರ ಮುಟ್ಟಿಸಿ ಐದನೇ ಸಾರಿ ಹುಡುಗಿಗೆ ಯಾರು ಕುಬ್ಸ ಮಾಡ್ಕೊಳ್ಳೋರು ಇರ್ತಾರೆ ಅವರಿಗೇನ ಕಟ್ತಾರೆ ನೋಡ್ರಿ. ದಂಡಿನ ಮುಖ್ಯ ರೀ ನಮ್ಮ ಕಡೆ ಎಲ್ಲ ಸಂಪ್ರದಾಯ ಪ್ರಕಾರ ಯಾವುದೋ ಒಂದು ಕಾರ್ಯಕ್ರಮ ಆಗಲಿ ಹೆಣ್ಮಕ್ಳಿಗೆ ದಂಡಿನ ಭಾಳ ಮೇನ ನೋಡ್ರಿ. ಅದು ಹಾಕಿದ್ರನ ಲಕ್ಷಣ. ಸೊ ದಂಡಿ ಕೂಡ ಕಟ್ಟಿದ್ರು. ಮತ್ತು ಅವಿ ನಡ್ಪಟ್ಟಿ ಹಾಕ್ಕೊಂಡಿದ್ಲು. ಅದಕ್ಕೆ ಹಿರಿಯರ್ರಿ ಹೇಳ್ತಾರಲ್ರಿ, ಇಲ್ಲ ಬಿಗಿತೈತವ, ಕೂಸಿಗೂ ತ್ರಾಸ ಆಗ್ತೈತಿ, ಬೇಡ ಅದನ್ನು ಬಿಚ್ಚಿ ಬಿಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವರ ಅಕ್ಕಾರ ಸಡ್ಲು ಮಾಡಕತ್ತಾರ ನೋಡ್ರಿ, ಅದನ್ನು ಸ್ವಲ್ಪ ಸೈಲ್ ಮಾಡಿಬಿಡ್ತೀನಿ ತಡಿ ಅಂತ ಸಡ್ಲು ಮಾಡಕತ್ತಾರ ರೀ. ಇದೊಂದು ಮೆಸೇಜ್ ರೀ, ಯಾರಿಗೆ ಗೊತ್ತಿರಂಗಿಲ್ಲ. ನಾವು ಅಲಂಕಾರಕ್ಕೆ ಹೀಗೆಲ್ಲ ಅಂಥೇಳಿ ಸೊಂಟದ ಪಟ್ಟಿ ಹಾಕ್ಕೋತೀವಿ ರೀ, ಆದರೆ ಪ್ರೆಗ್ನೆನ್ಸಿ ಒಳಗೆ ಹಾಕ್ಕೋಬಾರ್ದಂತ ನೋಡ್ರಿ. ತುಂಬಾ ಇದಂತ್ರಿ ಅದು, ಹಾಕ್ಕೋಬಾರ್ ಹಾಕ್ಕೋಬಾರ್ದಂತ. ಸೊ ಯಾರೆಲ್ಲ ಸ್ನೇಹಿತರಿಗೆ ಗೊತ್ತಿಲ್ಲ ಅವರಿಗೆ ಹೇಳ್ತಾ ಇದ್ದೀನಿ, ಈ ಥರ ಇದ್ದಾಗ ನಡ್ಪಟ್ಟಿನ ಹಾಕ್ಕೋಬೇಡ್ರಿ. ಹೀಗಾಗಿ ಅದನ್ನು ಕೂಡ ಸೈಲ್ ಮಾಡಿದರು. ಬಿಚ್ಚೇ ಬಿಡಂದರು, ಬಟ್ ಅಡ್ಜಸ್ಟ್ಮೆಂಟಿಗೆ ಇತ್ತಲ್ಲ ಅಂಥೇಳಿ ಸೈಲ್ ಮಾಡಿದಾರ್ರಿ ಅವರು, ಸಡಿಲಗೊಳಿಸಿದ್ರು ಅದನ್ನು. ಆ ನಂತರ ಏನೈತಿ, ಹುಡುಗನಿಗೂ ಬಟ್ಟೆ ಮಾಡೋದಿರ್ತೈತ್ರಿ. ಸೊ ಅವ್ರಿಗೂ ಈಗ ಬಟ್ಟೆ ಮಾಡಿ ಮತ್ತು ಅವ್ರಿಗೆ ಏನಾದರೂ ನಮ್ಮ ಕಡೆಯಿಂದ ಖುಷಿ ಅಂಥೇಳಿ ಕೊಡೋದಿರ್ತೈತೆ ಅಂತ ಹೇಳಿದೆ ಉಡುಗೊರೆನ. ಸೊ ಇವರು ಬಂಗಾರ ತೊಗೊಂಡು ಬಂದಿದ್ದರು. ಎಷ್ಟಿತ್ತು ಗೊತ್ತಿಲ್ಲ ಸ್ನೇಹಿತರೆ ನಂಗೆ ಎಕ್ಸಾಕ್ಟಾಗಿ. ಮತ್ತು ಇವ್ರ ಹುಡುಗನ ತಾಯಿ ನೋಡ್ರಿ, ಈಗೇನು ದಾಟಾಕತ್ತಿದ್ರಲ್ಲ ಅವ್ರ ಹುಡುಗವ್ರ ತಾಯಿ. ನಾನು ಕೇಳಿದೆ ರೀ ಅವ್ರಿಗೆ, ನೀವೇ ಏನ್ರಿ ನಮ್ಮ ಕಲಾವತಿಯರ ಅತ್ತಿಯರು ಅಂಥೇಳಿ. ಹೌದಮ್ಮ ಅಂತ ಹೇಳಿದ್ರು ಅವ್ರು. ನಂಗೆ ಡೌಟ್ ಬಂದಾಗ ಕೇಳಿದೆ, ಯಾಕಂದ್ರೆ ನಮಗೂ ಕ್ಯೂರಿಯಾಸಿಟಿ ಇರ್ತೈತಲ್ರಿ, ಇವ್ರ ಅತ್ತಿಯವ್ರು ಯಾರು, ಇವ್ರ ಮಾವಾರು ಯಾರು ಅಂಥೇಳಿ. ಸೊ ಅದೇ ರೀತಿ ಕೇಳಿದೆ ರೀ ನಾನು ಅವರಿಗೆ, ಅವ್ರ ಅತ್ತಿಯವ್ರು ಅವರ ಅಂತ ನೋಡ್ರಿ. ಮತ್ತು ಇಲ್ಲಿ ಹುಡುಗನಿಗೆ ನಾ ಹೇಳ್ದ ಹಾಗೆ ಬಂಗಾರ ಕೊಡ್ತಾ ಇದ್ದಾರೆ. ಎಷ್ಟು ಕೊಟ್ಟಾರ ನನಗೂ ಎಕ್ಸಾಕ್ಟ್ ಗೊತ್ತಿಲ್ಲ, ಅವ್ರವ್ರ ಖುಷಿ ರೀ ಅದು. ಅವ್ರವ್ರ ಖುಷಿಗೆ ಅವ್ರಿಗೆ ಎಷ್ಟು ನಿಗ್ತೈತಿ ಅಷ್ಟು ಅವರು ಕೂಡ ಉಡುಗೊರೆನ ಕೊಟ್ಟರು. ಕೊಟ್ಟು ಗಂಡ್ಮಗಳ ಗಂಡ್ಮಗನ ಕೈಲೇನ, ಅಂದ್ರೆ ಸೋದರ ಮಾವ ರೀ, ಕಲಾವತಿಯವ್ರ ಸೋದರ ಮಾವ ಅವ್ರು ಆರತಿ ಮಾಡಾಕತ್ತಾರಲ್ರಿ ಅವ್ರು ಕಲಾವತಿಯವ್ರ ಸೋದರ ಮಾವ. ಒಬ್ಬರೇ ಒಬ್ಬರು ರೀ ಅವರಿಗೆ ಸೋದರ ಮಾವ. ಮತ್ತು ಇವರು ಒಬ್ರನ, ಕಲಾವತಿಯವರ ತಾಯಿಯವರು ಕೂಡ ಒಬ್ರನ, ಒಬ್ಬರೇ ಮಗಳು ಒಬ್ಬರೇ ಮಗ ಅವ್ರ ಅಜ್ಜಿಗೆ. ಅವ್ರೂರು ಮರೇವಾಡ ಹೇಳದೆ ಎಲ್ಲ ಅವ್ರ ಅಜ್ಜಿಯವರ ಪ್ರಿಪ್ರೇಷನ್ ಅಂತಲೇ ಹೇಳ್ಬಹುದು. ಮೊಮ್ಮಗಳಿಗೋಸ್ಕರ ಎಲ್ಲ ಬುತ್ತಿ ಗಿತ್ತಿ ಎಲ್ಲ ಅವ್ರ ಊರಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ರು ನೋಡ್ರಿ. ಯಾಕಂದ್ರೆ ಕಲಾವತಿಯವ್ರ ತಂದೆಯವ್ರು ಇಲ್ರಿ, ತೀರ್ಕೊಂಡಾರ. ಇಲ್ಲಿನವ್ರು ಅವ್ವಾರು ಒಬ್ರು ಆಗ್ತಾರಲ್ರಿ, ಮಾಡೋಕ್ಕಾಗಂಗಿಲ್ಲ. ಮತ್ತು ನಮ್ಮ ಕಡೆ ಸಿಟಿ ಒಳಗೆ ಗೊತ್ತೈತಲ್ಲ, ಅಷ್ಟೊಂದೆಲ್ಲ ಮಾಡೋಕೆ ಯಾರು ಬರ್ತಾರೆ ಹೇಳ್ರಿ. ಹಳ್ಳಿ ಒಳಗೆ ಅದ ಹೇಳಿದ್ನೆಲ್ಲ, ನಮ್ಮ ಮನೆ ಥರನೇ ಬಂದೆಲ್ಲ ಮಾಡ್ತಾರ್ರಿ ಅಲ್ಲಿ ಯಾವುದೋ ಆಗಲಿ ಕೆಲಸಗಳನ್ನು. ಸೊ ಹೀಗಾಗಿ ಅವ್ರ ಅಜ್ಜಿಯವರ ಎಲ್ಲ ಊರೊಳಗೆ ಮಾಡಿಸಿದ್ರಿ. ಬುತ್ತಿ ಏನು ಬಾಕಿ ಬುತ್ತಿ ತರೋದಿರ್ತೈತಲ್ಲ ಎಲ್ಲ ಮಾಡಿಸ್ಕೊಂಡು ತೊಗೊಂಡು ಮಂದಿ ಕರ್ಕೊಂಡು ಎಷ್ಟೊಂದು ಸಡಗರ ಸಂಭ್ರಮದಿಂದ ಎಷ್ಟೊಂದು ಚಂದ ಆತ್ರಿ ಫಂಕ್ಷನ್.
ನನಗಂತೂ ಈ ಥರ ಎಲ್ಲ ನನಗೆ ಇಷ್ಟ, ನಿಮ್ಗೆ ಗೊತ್ತಾನ ಐತಿ. ಸೊ ಎಲ್ಲ ಅದಾದ ನಂತರ ನಾವು ಕೂಡ ಈಗ ಆರತಿನ ಮಾಡ್ತಾಯಿದ್ದೀವಿ. ಇದರ ನಡುವೆ ಹಾಡುಗಳು ಕೂಡ ಚಾಲೂ ಇದ್ವು. ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಾಕಷ್ಟು ಹಾಡುಗಳನ್ನು ಹಾಡಿದ್ರಿ. ಸೆಕೆ ಒಳಗೆ ಪಾಪ ಅವರಿಬ್ಬರಿಗೆ ಕೂತ್ ಕೂತ್ ಸಾಕಾಗ್ಬಿಟ್ಟಿತ್ತು. ಇವ್ರು ಹಾಡೋದನ್ನು ಮುಗ್ಸಾಕತ್ತಿದ್ದಿಲ್ಲ, ಹಂಗಾಗ್ಬಿಟ್ಟಿತ್ತು ನೋಡ್ರಿ. ಯಾಕಂದ್ರೆ ಫ್ಯಾನ್ ಹಾಕ್ಬೇಕಂದ್ರೆ ಸ್ನೇಹಿತರೆ ಆರತಿ ಒಂದಿತ್ತು, ಆರತಿ ದೀಪ ಆರ್ತಾವಂಥೇಳಿ ಫ್ಯಾನು ಹಾಕ್ಲಿಲ್ಲ ರೀ. ಹೀಗಾಗಿ ಪಾಪ ಅವರಿಗೆ ಭಾಳ ಅಂದ್ರೆ ಭಾಳ ಸೆಕೆ ಆಗಾಕತ್ತಿತ್ತು ರೀ. ಇವರೆಲ್ಲ ಹಾಡೋದನ್ನು ಮುಗಿಸ್ವಲ್ರು. ಇಂಥದ್ರಾಗ ಹಾಡು ಭಾಳ ಇರ್ತಾವ್ರಿ ನಮ್ಮ ಕಡೆ, ಒಂದಕ್ಕಿಂತ ಒಂದು ಚಂದ ಹಾಡ್ತಾರೆ ರೀ. ಮಸ್ತ್ ಅಂದ್ರೆ ಮಸ್ತ್ ಹಾಡಾಕತ್ತಿದ್ರು ಅವರು ಕೂಡ. ಸಾಧ್ಯ ಆದ್ರೆ ಒಂಚೂರು ಶೇರ್ ಮಾಡ್ತೀನಿ ನೋಡಿರಿ. ಆರತಿ ನಮ್ಮವ್ರು ನಾವೆಲ್ಲ ಏನು ಬಂದೀವಿ, ನಾವು ಎಲ್ಲರೂ ಆರತಿ ಮಾಡಿ ಆಯರಿ ಮಾಡೋರು ಆಯರಿ ಮಾಡಿದರು. ನಾನೇನು ಮಾಡಲಿಲ್ಲ ರೀ, ಯಾಕಂದ್ರೆ ನಮ್ಮ ಕಲಾವತಿಗೆ ನಮ್ಮ ಮನೆಗೆ ಕರ್ಕೊಂಡು ಬಂದು ನಾನು ಆಕಿಗೆ ಏನಾದರೂ ಆಕಿಗೆ ಇಷ್ಟವಾದನ್ನು ಮಾಡಿ ಉಣಿಸಿ ಆಕಿಗೆ ಗಿಫ್ಟ್ ಕೊಡಬೇಕಂತ ಆಸೆ. ಹೀಗಾಗಿ ನಾನು ಇಲ್ಲೇನು ಗಿಫ್ಟ್ ಮಾಡಲಿಲ್ಲ ಅದಕ್ಕೋಸ್ಕರ. ಆದ್ರೆ ಮಮ್ಮಿಯವ್ರು ಮಾಡಿದ್ರು, ಪೂಜಾನ್ ಕಡೆ ಕೊಟ್ಟು ಕಳ್ಸಿದ್ರಂತ ಅವ್ರು ಆಯರಿ ಮಾಡಿದ್ರೆ, ನಾ ಮಾಡಿಲ್ಲ ರೀ. ನಮ್ಮ ಕಲಾವತಿನ ಮನೆಗೆ ಕರಿಬೇಕಂತ ನಾ ಮಾಡಲಿಲ್ಲ ನೋಡಿರಿ. ಈಗ ನೋಡಿರಿ ಪೂಜಾನು ಆರತಿ ಮಾಡ್ತಾ ಇದ್ದಾಳೆ. ಯಾಕಂದ್ರೆ ಟೈಮ್ ಆಗ್ತಾ ಬಂದಿತ್ತು ರೀ ಸ್ನೇಹಿತರೆ, ಮೂರು ಗಂಟೆ ಆಗ್ತಾ ಬಂದಿತ್ತು. ಹೀಗಾಗಿ ನಾವು ಒಬ್ಬೊಬ್ಬರಾಗಿ ಈಗ ಆರತಿ ಮಾಡಿ ಊಟ ಮಾಡಿರಾಗಂದ್ರೆ ಟೈಮ್ ಆಗಿಬಿಡ್ತೈತಲ್ರಿ, ಅದಕ್ಕೋಸ್ಕರ ಬರ್ತಾಯಿದ್ದೀವಿ ನೋಡಿರಿ. ನಾವು ಈಗ ನಾನು ಕೂಡ ಆರತಿ ಮಾಡಿಬಿಡ್ತೇನೆ ರೀ. ನಾನು ಕೂಡ ಕಂಗ್ರ್ಯಾಟ್ಸ್ ಹೇಳಿದೆ, ಖುಷಿ ಆಯ್ತು ಆಕಿಗೆ. <laughs> ನೀನು ಬಂದು ಅಂಟಿ, ಆರಾಮದಿ ಅಂಟಿ ಅಂತ ಮಾತಾಡಿಸ್ತಾ ಇದ್ಲು. ಖುಷಿ ಆಯ್ತು ನನಗೂ ಕೂಡ. ಆರತಿ ಮಾಡಿ ನೋಡಿರಿ ಇಬ್ಬರಿಗೂ ಆರತಿ ಮಾಡ್ತಾಯಿದ್ದೀನಿ ನಾನು. ನನಗೆ ಸಾರಿ ಅದು ಕಂಫರ್ಟ್ ಆಗಂಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ನೀವು ಹೇಳ್ಬೋದು ಸಾರಿ ಹಾಕೋಬೋದಾಗಿತ್ತಂತ, ಅದು ನನಗೆ ಕಂಫರ್ಟ್ ಆಗ ಆಗ ಆಗ್ಲಾರ್ದು ಉಟ್ಕೊಂಡು ಹೋಗಿ ಇರುಸು ಮುರುಸಾಗಿ ಹೋಕಿನ, ನಾವು ಅದನ್ನು ಕಿರಿಕಿರಿ ಮಾಡ್ಕೋಕಿನ ನಮ್ಗೆ ಯಾವ್ದು ಕಂಫರ್ಟ್ ಐತೆ ಅದನ್ನು ಹಾಕೋದು ನಂಗೆ ಲೇಸ್ ಅಂತ ನನಗೆ ಅನಿಸ್ತೈತಿ. ಅದಕ್ಕೋಸ್ಕರ ಸ್ನೇಹಿತರೆ ದಯವಿಟ್ಟು ಕ್ಷಮೆ ಇರಲಿ. ನನಗೂ ಅನಿಸ್ತೈತಿ ಹೆಣ್ಮಕ್ಳು ಸೀರೆ ಉಟ್ರನ ಉತ್ತಮ ಲಕ್ಷಣ ಅಂತ. ಬಟ್ ಸ್ನೇಹಿತರೆ ಏನು ಮಾಡೋದು, ನನಗದು ಯಾವಾಗ್ಲೂ ಅದು ರೂಢಿನೇ ಇಲ್ಲ ಅಂಥೇಳಿ ಭಾಳ ಕಿರಿಕಿರಿ ಮಾಡ್ಕೊಂಬಿಡ್ತೇನೆ ರೀ ಸಾರಿ ಆದ್ರೆ. ಅದಕ್ಕೋಸ್ಕರ ಸ್ನೇಹಿತರೆ ಬರ್ರಿ ಊಟ ಮಾಡೋಣಂತ. ಹಳ್ಳಿ ಊಟ ರೀ, ಏನು ಕೇಳ್ತೀರಿ, ಜಬರ್ದಸ್ತ್ ಊಟ ಇತ್ತು ಬಿಡ್ರಿ. ಎಷ್ಟೋ ದಿನದ ನಂತರ ಬುಂದೆ ನೋಡ್ರಿ, ಉದುರು ಬುಂದೆ ಅಂಥೇಳಿ. ಮೊದಲೆಲ್ಲ ಇದೇ ಇತ್ತು ರೀ, ಈಗೆಲ್ಲ ಉಂಡೆ ಅಂತನೋ ಮತ್ತೇನೋ ಮೋತಿಚೂರ್ ಅಂತನೋ ಬದಾಮ್ ಪೂರಿ ಅಂತನೋ ನಾನಾ ಥರ ಮಾಡಿಸ್ತಾರೆ ರೀ. ಮೊದಲು ಏನಿರಲಿಲ್ಲ ರೀ, ಇದು ಉದುರು ಬುಂದೆನ ನೋಡ್ರಿ ಸ್ವೀಟು, ಇದು ಒರಿಜಿನಲ್ ಅಂತಲೇ ಹೇಳ್ಬೋದು. ಎಲ್ಲ ಮಾಡಿಸಿದ್ದಾರೆ ನೋಡ್ರಿ. ತೋರಿಸ್ತೀನಿ ನಿಮ್ಗೆ ಏನೆಲ್ಲ ಐತಿ ಮೆನು ಅಂಥೇಳಿ. ಕೆಂಪು ಖಾರ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಬದ್ನೆಕಾಯಿ ಪಲ್ಯ, ಆಮೇಲೆ ಹೆಸ್ರು ಕಾಳು ಪಲ್ಯ. ಅಡುಗೆ ಅಂತೂ ಸೂಪರ್ ಆಗೈತೆ ರೀ ನಿಜವಾಗ್ಲೂ. ಚಪಾತಿ, ಖಡಕ್ ರೊಟ್ಟಿ, ಜೋಳದ ರೊಟ್ಟಿ, ಅವಂತೂ ಪೇಪರ್ ಆದಂಗೆ ಆಗಿದ್ದು ನೋಡ್ರಿ ರೊಟ್ಟಿ ಅಂತೂ. ಮತ್ತು ಗಟ್ಟಿ ಮೊಸರು ರೀ ಚಟ್ನಿ ಜೊತೆಗೆ. ನನಗೆ ಮೊಸರು ಜಾಸ್ತಿ ಇಷ್ಟ ಆಗಂಗಿಲ್ಲ, ಸೊ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡೆ. ಆ ನಂತರ ಉದುರು ಬುಂದೆ ಹೇಳಿದೆ, ಸ್ವೀಟಲ್ಲೇ ಬುಂದೆ ಇತ್ತು, ಇದಕ್ಕೆ ನಾವು ಉದುರು ಬುಂದೆ ಅಂತೇವೆ ನೋಡ್ರಿ. ಇದು ರೀ ಪ ಪಕ್ಕ ಊಟ ಅಂದ್ರೆ, ಪಕ್ಕ ಫಂಕ್ಷನ್ ಊಟ ಅಂದ್ರೆ ಇದು ನೋಡ್ರಿ.
ಎಷ್ಟೊಂದು ವೆರೈಟಿ ಐತಲ್ಲ, ಅಷ್ಟು ಟೇಸ್ಟಿ ಆಗಿತ್ತು ರೀ ಎಲ್ಲ ಕೂಡ. ಎಲ್ಲರೂ ಮಸ್ತಾಗಿ ಊಟ ಮಾಡಿದ್ವಿ. ನಾನು ಇವತ್ತೆಲ್ಲ ನನ್ನ ಏರಿಯಾ ಜನಗಳ ಜೊತೆ ಬಂದಿದ್ದೆ, ನನಗೆ ಭಾಳ ಖುಷಿಯಾಗಿತ್ತು. ಈ ರೀತಿ ಕಡಿಮೆ ರೀ ನಾನು ಬರೋದು, ಯಾಕಂದ್ರೆ ಬರೇ ದುಡಿಯೋದ್ರೊಳಗೆ ಹೋಗ್ಬಿಡ್ತು ನಂದು ಅರ್ಧ ಜೀವನ, ಆಫೀಸು ವರ್ಕು ಅಂತಲೇ ಹೋಗ್ಬಿಡ್ತು. ಎಲ್ಲಿ ಹೋಗಕ್ಕೆ ನಮ್ಗೆ ಅವಕಾಶನ ಸಿಗ್ತಿದ್ದಿಲ್ಲ. ವರ್ಕ್ ಬಿಟ್ಟೆ, ಆಮೇಲೆ ಮೂರು ಎರಡು ವರ್ಷ ಕೊರೋನಾದಾಗ ಹೋಯ್ತು. ಹೀಗಾಗಿ ಈ ಥರ ಎಲ್ಲ ಹೋಗಿ ಬಂದು ಭಾಳನ ಕಡಿಮೆ. ನಾನು ಸಾಕಷ್ಟು ಬೈಸ್ಕೊಂಡು ಬೈಸ್ಕೊಂಡೇನಿ ಇದ್ರ ಸಲುವಾಗಿ. ಸೊ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ವಿ. ನಂತರ ಅವರೆಲ್ಲ ನೋಡ್ರಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ಕೊಡಾಕತ್ತಾರ. ಎಲ್ಲರಿಗೂ ಕೊಟ್ಟರು ನೋಡ್ರಿ, ಎಷ್ಟು ಜನ ಬಂದಿದ್ರು ಎಲ್ಲರಿಗೂ ಕೊಟ್ಟರು. ಮತ್ತೊಂದು ಸ್ವಲ್ಪ ಹೊತ್ತು ಕೂತ್ವಿ, ಮಾತಾಡಿದ್ವಿ. ಅವರು ಎಲ್ಲರೂ ಇಲ್ಲೇ ಸೇರಿದ್ರಲ್ಲ, ಎಲ್ಲರೂ ಒಬ್ರಿಗೊಬ್ರು ಮಾತಾಯಿತು. ಕೆಲವೊಂದು ಜನ ಧಾರವಾಡದಿಂದ ಕಾರ ತೊಗೊಂಡು ಬಂದಿದ್ರು, ಅವರೆಲ್ಲ ಆ ಕಡೆ ಹೋಗೋರು ಹೋಗ್ತಾ ಇದ್ದಾರೆ. ನಾವು ಗಾಡಿ ಒಳಗೆ ಹೋಗೋರು, ನಮ್ದು ಗಾಡಿ ನೆಳ್ಳಿಗೆ ನಿಂದ್ರಿಸಿದ್ರು, ಅದು ಬರೋ ತನಕ ನಾವು ಇಲ್ಲೇ ವೇಟ್ ಮಾಡಾಕತ್ತೀವಿ. ನಮ್ಮ ತನು ಪುಟಾಣಿಗೆ ನೋಡ್ರಿ ಐಸ್ ಕ್ರೀಮ್ ಅಂದ್ಲು. ಸೊ ಮಂಜು ಮಂಜುಳಾ ಅವರ ಮನೆಯವರು, ನಾವು ಚಂದ್ರು ಮಾಮ ಅಂತ ಕರಿತೀವಿ ಅವರಿಗೆ, ಈಕಿಗೆ ಮಂಜಕ್ಕ ಅಂತ ಕರಿತೀವಿ, ಅವ್ರ ಮನೆಯವ್ರಿಗೆ ಚಂದ್ರು ಮಾಮ ಅಂತ ಕರಿತೀವಿ. ಅವ್ರು ಐಸ್ ಕ್ರೀಮ್ ಕೊಡಿಸಿದ್ರು ನಮ್ಮ ತನುಗ, ಐಸ್ ಕ್ರೀಮ್ ತಿಂತಾ ಇದ್ದಾಳೆ. ಸೊ ನಮ್ಮದು ಗಾಡಿ ಬಂತು, ಮತ್ತೆಲ್ಲರೂ ಹತ್ತಾ ಇದ್ದೀವಿ, ನಿಮ್ಮ ನಿಮ್ಮ ಪ್ಲೇಸಿಗೆ ಕೂತ್ಕೊಂಡ್ಬಿಡ್ರಿ ಅಂಥೇಳಿ. ಯಾಕಂದ್ರೆ ಆರಾಮಿತ್ತು ರೀ, ಏನೂ ಗದ್ದಲ ಇಲ್ಲ, ಗೋಜಿಲ್ಲ, ಹತ್ತಿಲ್ಲ, ಆರಾಮಾಗಿ. ನಮ್ಮ ತನು ಕೂಡ ಬರುವಾಗ ಒಂದು ಸೀಟ್ ಇತ್ತು ನೋಡಿದರೆ ನೀವು, ಆರಾಮಾಗಿ ಕಂಫರ್ಟೇಬಲ್ ಆಗಿತ್ತು, ಸಾಕಷ್ಟು ಸಫಿಷಿಯೆಂಟ್ ಸ್ಪೇಸ್ ಇತ್ತು. ಆರಾಮ್ ಹೋಗಿ ಆರಾಮ್ ಬಂದ್ವಿ ಅಂತಲೇ ಹೇಳ್ಬೋದು ನೋಡ್ರಿ. ಎಲ್ಲರೂ ಹತ್ತುತ್ತಾ ಇದ್ದಾರೆ, ಭಾಳನ ಖುಷಿ ಕೊಡ್ತು. ಮತ್ತು ಎಲ್ಲರೂ ಹತ್ತಿ ಕುಂತ ಮೇಲೆ ಸಹಿತ ಇಲ್ಲಿನೂ ಕೇಳಕ್ಕೆ ಬಂದ್ರಿ, ಅರ್ಶಿನ ಕುಂಕುಮ ಎಲ್ಲರಿಗೆ ಮುಟ್ಟೈತೋ ಇಲ್ಲೋ, ಬ್ಲೌಸ್ ಪೀಸ್ ಎಲ್ಲರಿಗೆ ಮುಟ್ಟೈತೋ ಇಲ್ಲೋ. ಇದು ನೋಡ್ರಿ ಸಂಪ್ರದಾಯ ಅಂದ್ರೆ, ಫಂಕ್ಷನ್ ಅಂದ್ರೆ. ಸೊ ನಾವೀಗ ಹೊರಟ್ವಿ, ಗಾಡಿ ಸ್ಟಾರ್ಟ್ ಆಯಿತು. ನಿಮಗೆ ಈ ಕಾರ್ಯಕ್ರಮ ಹೆಂಗೆ ಅನ್ನಿಸ್ತು, ಈ ಬ್ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ಬೇಕು. ಅವರು ಎಲ್ಲರೂ ನೋಡ್ತಾ ಇದ್ದಾರೆ, ನೀವೆಲ್ಲರೂ ತಿಳಿಸ್ಬೇಕು ನೋಡ್ರಿ. ಮತ್ತೊಂದು ಬ್ಲಾಗೊಂದಿಗೆ ಸಿಗೋಣ ಸ್ನೇಹಿತರೆ, ಧನ್ಯವಾದ.
ತೆಗ್ದ ಬಿಡಾಕೇನಿ ಅದನ್ನ.
ಈಗ ಸಮಾಧಾನ ಐತಲ್ಲ.
ನಾ ಕೈ ಮಾಡತ್ತೀರಿ.
ಈಗ ಮಾಡ್ರಿ, ಈಗ ಮಾಡ್ರಿ, ನೀವು ಕಾಣ್ತೀರಿ. ನಾ ಮಾಡತ್ತೀವಿ ಈಗ.
ಬರಾತೈತಿ ಬರಾತೈತಿ.
ಎಲ್ಲೆಲ್ಲ ಚಲೋ ಹೋಟೆಲ್ ತರಕಿಡಪ ಎಲ್ಲಾರು ಕ್ಯಾಪ್.
ಹಲೋ ಸ್ನೇಹಿತರೆ, ಮನೆಗೆ ಹೊಂಟಿವಿ ನೋಡ್ರಿ. ಫಂಕ್ಷನ್ ಮುಗೀತ, ಮಸ್ತ್ ಫಂಕ್ಷನ್.
ಈಗ ಮೇಲೆ.
ಮನೆಗೆ ಹೊಂಟಿವಿ.